ನೀವೆಲ್ಲರೂ ನಮಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರ್ತೀರ ಸಿನಿಮಾ ಇಂಡಸ್ಟ್ರಿ ಅಂದರೆ ಯು ಆರ್ ಅ ಬಿಗ್ ಸಪೋರ್ಟ್ ಟು ಆಲ್ ಆಫರ್ ದ ಜಜ್ಮೆಂಟ್ ಸಿನಿಮಾ ಶೂಟಿಂಗ್ ಮುಕ್ತಾಯ ಆಗಿದೆ ಇವತ್ತು ಕುಂಬಳಕಾಯಿ ಫಂಕ್ಷನ್ನು ಖುಷಿ ಆಗ್ತಿದೆ ಯಾಕೆಂದರೆ ಸರ್ ಹೇಳಿದಾಗೆ ಎಕ್ಸಾಕ್ಟ್ಲಿ ಒನ್ ಇಯರು ಟ್ವೆಂಟಿ ಫೋರ್ತ್ ಏಪ್ರಿಲ್ಗೆ ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ ನಾ ನಾನು ಕೂಡ ಟ್ವೆಂಟಿ ಫೋರ್ತ್ ಏಪ್ರಿಲ್ಗೆ ಸ್ಟಾರ್ಟ್ ಮಾಡಿದ್ದೆ ನಾನು ಈ ಸಿನಿಮಾ ಟೀಮ್ ಜಾಯಿನ್ ಮಾಡೋದಕ್ಕೆ ಒಂದು ತುಂಬ ಒಳ್ಳೆ ಕಥೆ ಇದೆ ಅದು ನೆಕ್ಸ್ಟು ನಾನು ಪಬ್ಲಿಸಿಟಿ ಟೈಮಲ್ಲಿ ಶೇರ್ ಮಾಡ್ಕೊಳ್ತೀನಿ ತುಂಬ ಇಂಟ್ರೆಸ್ಟಿಂಗ್ ಕಥೆ ಇದೆ ಶೂಟಿಂಗ್ ಟ್ವೆಂಟಿ ಫೋರ್ತ್ ಅಂದರೆ ನಾನು ಟ್ವೆಂಟಿ ಸೆಕೆಂಡ್ ನನಗೆ ಈ ಆಫರ್ ಬಂದಿತ್ತು ಟ್ವೆಂಟಿ ತರ್ಡ್ ನಾನು ಬರ್ತೀನೋ ಬರ್ತೀನೋ ಇಲ್ವೋ ಅಂತ ನಂಗೆ ಗೊತ್ತಿರಲಿಲ್ಲ ಸೊ ಸರ್ ತುಂಬ ಟೆನ್ಷನಲ್ಲಿದ್ದರು ಬಟ್ ಲಕ್ಕಿಲಿ ನಾನು ಡಿಸೈಡ್ ಮಾಡಿ ಟ್ವೆಂಟಿ ಫೋರ್ತಿಗೆ ಬಂದೆ ಬಟ್ ಐ ಆಮ್ ವೆರಿ ಹ್ಯಾಪಿ ಆ ಕಥೆನ ಇನ್ನೂ ಡೀಟೇಲ್ ಆಗಿ ಆಮೇಲೆ ಶೇರ್ ಮಾಡ್ತೀನಿ ಬಟ್ ಇಷ್ಟೇ ಇರಲಿ ಬಟ್ ನನ್ಗೆ ತುಂಬ ಖುಷಿ ಇದೆ ಇವತ್ತು ನಾನು ಶೂಟಿಂಗ್ ಬಂದೆ ನಾನು ಸಿನಿಮಾ ಮಾಡಿದೆ ಅಂತ ಯಾಕೆಂದ್ರೆ ಇಂಥ ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡೋದು ಮಿಸ್ ಮಾಡ್ಕೊಳ್ಳೋದು ನನಗೆ ರಿಗ್ರೆಟ್ ಆಗ್ತಿತ್ತು ಆಗಬಹುದಿತ್ತು ಖಂಡಿತವಾಗ್ಲೂ ತುಂಬ ಒಳ್ಳೆ ಟೀಮು ಇಡೀ ಟೀಮು ಒಂದೇನಾಗುತ್ತೆ ವಿಷಯ ಅಂದರೆ ನಮ್ಮ ಸಿನಿಮಾ ಇಂಡಸ್ಟ್ರೀಲಿರೋ ಪ್ರೊಡಕ್ಷನ್ಸ್ ಸಿನಿಮಾ ಮಾಡೋದು ಆಫ್ಕೋರ್ಸ್ ದಟ್ ಈಸ್ ಅವರ್ ಬಿಸ್ನೆಸ್ ಅದು ನಮ್ಮ ಕೆಲಸ ನಮ್ಗದೊಂದು ಗೊತ್ತಿರುತ್ತೆ ಸೈಕಲ್ ಏನು ಅಂತ ಬಟ್ ಸಿನಿಮಾ ಇಂಡಸ್ಟ್ರಿಯಿಂದ ಒಬ್ಬರು ಹೊಸೊಬ್ರು ಸಿನಿಮಾ ಇಂಡಸ್ಟ್ರಿ ಗೊತ್ತಿಲ್ಲದೆ ಇರೋರು ಬರೀ ಪ್ಯಾಷನ್ ಇರೋರು ಬಂದು ದುಡ್ಡು ಹಾಕಿ ಸಿನಿಮಾ ಮಾಡ್ತಾರಲ್ವಾ ನಂಗೆ ತುಂಬ ರೆಸ್ಪೆಕ್ಟ್ ಇದೆ ಅವರು ಅವ್ರ ಬಗ್ಗೆ ಇಡೀ ಟೀಮ್ಗೆ ನಾನು ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೀನಿ ಫ್ರಮ್ ಗುರು ಸರ್ ಟು ಹಿಸ್ ಎಂಟೈರ್ ಟೀಮ್ ಕಿರಣ್ ಅವರು ಸಂಪತ್ ಅವರು ಆರ್ ಸಿನಿಮಾಟೋಗ್ರಾಫರ್ ಎವ್ರಿ ಬಡಿ ಅಫ್ಕೋರ್ಸ್ ಆಲ್ ದಿ ಆಕ್ಟರ್ಸ್ ನನ್ಗೆ ಖುಷಿ ಇದೆ ರವಿಚಂದ್ರನ್ ಸರ್ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ಅಂತ ಇಷ್ಟು ಬೇಗ ನನ್ನ ಕರಿಯರಲ್ಲಿ ಅವ್ರ ಜೊತೆ ಕೆಲಸ ಮಾಡ್ತೀನಿ ಅಂತ ನನಗೆ ನನಗೆ ಐ ಡೆಂಟ್ ಥಿಂಗ್ಸು ಬಟ್ ಆಗಿದೆ ಖುಷಿ ಇದೆ ಧನ್ಯಾ ದಿಗಂತು ತುಂಬ ದೊಡ್ಡ ಸ್ಟಾರ್ಕಾಸ್ಟ್ ಇದೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಆ್ಯಂಡ್ ಮ್ಯಾಮ್ ನಿಮ್ಮ ಪಕ್ಕ ಕೂತಿದ್ದೀನಿ ಖುಷಿ ಆಗ್ತಿದೆ ಟು ಡೇಸ್ ಟ್ವೆಂಟಿ ಫೋರ್ತ್ ಏಪ್ರಿಲ್ ಐ ನೋ ಐ ಫೀಲ್ ರಿಯಲಿ ಬ್ಲೆಸ್ಡ್ ನಾನು ಸಿನಿಮಾ ಇಂಡಸ್ಟ್ರಿ ಬರೋಕ್ಕೂ ಮುಂಚೆ ಐ ವಾಸ್ ಎ ಟಿ ವಿ ಹೋಸ್ಟ್ ನಿಮ್ಮೆಲ್ರಿಗೂ ಗೊತ್ತು ಐ ಥಿಂಕ್ ನಾನೊಂದು ಶೋ ಮಾಡಿದ್ದೆ ನನಗೊಂದು ಆ ಶೋ ಅಲ್ಲಿ ಒಂದು ಅವಾರ್ಡ್ನ ಪ್ರೆಸೆಂಟ್ ಮಾಡಬೇಕಿತ್ತು ಸಾರಿ ನಾನು ಆಫ್ ದ ಟಾಪಿಕ್ ಹೋಗ್ತಾ ಇದ್ದೀನಿ ಬಟ್ ಮ್ಯಾಮ್ ಅಲ್ಲಿ ಕೂತಿದ್ದಾರೆ ಸೊ ಹೇಳ್ಬೇಡೋಣ ಅಂತ ಸೊ ರಾಜ್ಕುಮಾರ್ ಸರ್ ಅವರು ಸ್ಟೇಜ್ ಮೇಲೆ ಇದ್ರು ಎಸ್ ಎಂ ಕೃಷ್ಣ ಸರ್ ಸ್ಟೇಜ್ ಮೇಲೆ ಇದ್ರು ಸೊ ನನ್ನನ್ನ ಸೆಲೆಕ್ಟ್ ಮಾಡಿದ್ರು ಯಾವ ಸೆಲೆಕ್ಟ್ ಮಾಡಿದ್ರು ಗೊತ್ತಿಲ್ಲ ನಾನು ಆ್ಯಕ್ಟ್ರೂ ಇರಲಿಲ್ಲ ಆಂಕರಿಂಗು ನಾನು ಸ್ಟಾರ್ಟ್ ಮಾಡಿರಲಿಲ್ಲ ಹೋಗಿ ಅವಾರ್ಡ್ ಕೊಡಿ ಕನ್ನಡಿಗ ಬೆಸ್ಟ್ ಕನ್ನಡಿಗ ಅವಾರ್ಡ್ ಅಂತ ಒಂದಿತ್ತು ಸೊ ಬರೀ ಅವಾರ್ಡ್ ಹಿಡ್ಕೊಂಡು ನಾನು ಸ್ಟೇಜ್ ಮೇಲೆ ಹೋಗಿದ್ದೆ ಆ್ಯಂಡ್ ಐ ಸಾ ದ ಪ್ರೆಸ್ ಯುನೋ ಆ ಫಸ್ಟ್ ಟೈಮ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಪ್ರೆಸ್ಸು ಆಮೇಲೆ ಆ ಒಂದು ದೊಡ್ಡ ವೇದಿಕೆ ಮೇಲೆ ರಾಜ್ಕುಮಾರ್ ಸರ್ ಪಕ್ಕ ನಿಂತ್ಕೊಂಡಿದ್ದು ಇವತ್ತಿಗೂ ಆ ಫೋಟೋ ಇದೆ ಐ ಥಿಂಕ್ ಸೋಷಿಯಲ್ ಮೀಡಿಯಾಲ್ ಅದು ಬರ್ತಾ ಇರುತ್ತೆ ಸೊ ಅವ್ರ ಜೊತೆ ನಂಗೆ ಕೆಲಸ ಮಾಡೋಕ್ಕೆ ಚಾನ್ಸ್ ಸಿಗಲಿಲ್ಲ ಬಟ್ ಧನ್ಯ ಇಸ್ ಯರ್ ಮ್ಯಾಮ್ ಇಸ್ ಯರ್ ಸೊ ಐ ವೆರಿ ಹ್ಯಾಪಿ ಖುಷಿ ಆಗುತ್ತೆ ಇನ್ ಸಮ್ ವೇ ವೇ ಕನೆಕ್ಟೆಡ್ ಟು ಸರ್ ಅಂತ ಆ್ಯಂಡ್ ಹಾ ಸೊ ಇವತ್ತು ಪೂಜೆ ನಂದು ಕೆಳಗಡೆ ಡಬ್ಬಿಂಗ್ ಕೂಡ ನಡೀತಾ ಇತ್ತು ಅದು ಆಯಿತು ಇನ್ನೇನು ಹೇಳಿ ತತ್ಸಿಟ್ನು ಹಾಂ ಲಾಸ್ಟ್ ಲೆಗ್ ಇದೇನು ಸಿನಿಮಾ ರಿಲೀಸ್ ಆಗ್ಲಿಕ್ಕೆ ರೆಡಿ ಇದೆ ಸರ್ ಅನೌನ್ಸ್ ಮಾಡ್ತಾರೆ ಡೇಟು ಥ್ಯಾಂಕ್ ಯು ಫಾರ್ ಯುವರ್ ಸಪೋರ್ಟ್ ಹಾಗೆ ನಿಮ್ಮ ಸಪೋರ್ಟ್ ಇರಲಿ ಲಾಸ್ಟ್ ಅಲ್ಲಿ ಸುನೇನಾ ಅವರು ನಮ್ಮದು ಟೀಮ್ ಜಾಯಿನ್ ಮಾಡಿದ್ದಾರೆ ಥ್ಯಾಂಕ್ ಯು ಸುನ್ ಸುನೇನಾ ಅವರೇ ನಮ್ಮ ಪಬ್ಲಿಸಿಟಿಯಲ್ಲಿ ಅವರು ಶೀಸ್ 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 ಅ ಸ್ಟ್ರಾಟಜಿಸ್ಟ್ ಸೊ ಥ್ಯಾಂಕ್ ಯು ಶೀಸ್ ಪ್ಲ್ಯಾಂಡ್ ಎವ್ರಿಥಿಂಗ್ ವೆರಿ ವೆಲ್ ಐಕಿಂಗ್ ಲುಕಿಂಗ್ ಫಾರ್ವರ್ಡ್ ಟು ಇಟ್ ಥ್ಯಾಂಕ್ ಯು ಧನ್ಯವಾದಗಳು ಎಲ್ರಿಗೂ ಥ್ಯಾಂಕ್ ಯು